ನೇಹ ಹಿರೇಮಠ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪ್ರಾರ್ಥಿಸುತ್ತಾ, ಆ ಕುಟುಂಬಕ್ಕೆ ಇಂತಹ ಒಂದು ದೊಡ್ಡ ನೋವನ್ನ ತಡೆಯುವಂತ ಶಕ್ತಿಯನ್ನು ಕೊಡಲೆಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತಾ, ಎಷ್ಟು ಹದಗೆಟ್ಟಿದೆ, ಅದು ಬಹುಸಂಖ್ಯಾತರ ಹಿತವನ್ನು ಹತ್ತಿಕ್ಕಿಡುವಂತ ಕಾಂಗ್ರೆಸ್ ಅನ್ನು ಅಧಿಕಾರಕ್ಕೆ ತಂದು 10 ತಿಂಗಳಲ್ಲಿ ಎಲ್ಲಿ ನೋಡಿದಲ್ಲಿ ಹಾಡು ಹಗಲೆ ಕೊಗ್ಗೊಲೆ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಬಾಂಬ್ಗಳನ್ನ ಸ್ಫೋಟವನ್ನುಗೊಳಿಸುವಂಥದ್ದನ್ನ ಕರ್ನಾಟಕದ ಜನತೆಲ್ಲ ಇಡೀ ದೇಶ ವಿಶ್ವವೇ ನೋಡ್ತಾ ಇದೆ. ಇವತ್ತು ಅನೇಕ ಪ್ರಕರಣಗಳಲ್ಲಿ ರಾಜ್ಯ ಸರ್ಕಾರದವರು ನೇರವಾಗಿ ಹೇಳ್ತಾರೆ, ವಿಧಾನಸೌಧದಲ್ಲಿ ಪಾಕಿಸ್ತಾನದ ಜೈಕಾರವನ್ನು ಹಾಕಿದಾಗ ಇಲ್ಲ, ಅವನು ಪಾಕಿಸ್ತಾನದ ಜೈಕಾರವನ್ನು ಹಾಕಿಲ್ಲ ಅಂತ ಸ್ವತಃ ಮುಖ್ಯಮಂತ್ರಿಗಳು ಮಂತ್ರಿಗಳು ಹೇಳ್ತಾರೆ. FSL report ಬರ್ತದೆ, ಆವಾಗ ಕಾನೂನಿನ ಕ್ರಮ ತಗೊಳ್ತೀನಿ ಅಂತ ಹೇಳ್ತಾರೆ. ಈ ಕೇಸಲ್ಲಿಯೂ ಕೂಡ ಈಗಾಗಲೇ ಒಬ್ಬ ಆರೋಪಿಯನ್ನು ಸೆರೆ ಹಿಡಿಯಲಾಗಿದೆ. ಇನ್ನು ಈ ಒಂದು ಕೊಲೆಯನ್ನ ರೂಪಿಸದಂತೆ ಇನ್ನು ನಾಲ್ಕಾರು ಆರೋಪಿಗಳಿದ್ದಾರೆ. 4 ದಿವಸ ಆಯ್ತು, ಇಲ್ಲಿಯವರೆಗೆ ಇನ್ನವರನ್ನು ಬಂಧಿಸುವಂತ ಶಕ್ತಿ ಈ ಸರ್ಕಾರಕ್ಕಿಲ್ಲ, ಆ ಧೈರ್ಯವೂ ಕೂಡ ಈ ಸರ್ಕಾರಕ್ಕೆ ಇಲ್ಲ ಬಂಧುಗಳೇ. ಅದಕ್ಕೆ ನಾವುಗಳು ಇವಾಗ ಕಾಂಗ್ರೆಸ್ ಸರ್ಕಾರವನ್ನ ಧಿಕ್ಕಾರವನ್ನ ಮಾಡೋಣ, ಮುಖ್ಯಮಂತ್ರಿಯವರನ್ನು ಧಿಕ್ಕಾರ ಮಾಡೋಣ, ಮಂತ್ರಿಮಂಡಲದಲ್ಲಿರುವ ಅನೇಕ ಸಚಿವರನ್ನ ಧಿಕ್ಕಾರವನ್ನ ಮಾಡೋಣ. ನೋಡಿ, ನಾನು ಅನೇಕ ವರ್ಷಗಳಿಂದ ವೀರಶೈವ ಲಿಂಗಾಯತ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿಗಳಾದ ನಮ್ಮವರ ಜಿಲ್ಲೆಯವರಾದಂಥ ಈಶ್ವರ ಖಂಡ್ರೆ ಅವರು ಸಮಾಜಕ್ಕೆ ಕೊಡುಗೆ ಶೂನ್ಯ ಅನ್ನುವಂಥದ್ದನ್ನು ಹೇಳ್ತೀನಿ. ಇವತ್ತು ನೇಹ ಹಿರೇಮಠ್ ನಮ್ಮ ಸಮಾಜದ ಮಗು, ಆ ಮಗುವಿನ ಕಗ್ಗೊಲೆ ಆಗಿದೆ. ವೀರಶೈವ ಲಿಂಗಾಯತ ಮಹಾಸಭಾ ಎಲ್ಲಿ ಅಡಗಿ ಕುಂತಿದೆ ಅನ್ನುವಂಥದ್ದನ್ನ ಈಶ್ವರ ಖಂಡ್ರೆ ಅವರು ಬಹಿರಂಗವಾಗಿ ಹೇಳಬೇಕು. ಸ್ವತಃ ಇವತ್ತ ವೀರಶೈವ ಲಿಂಗಾಯತ ಮಹಾಸಭೆ ಇಡೀ ಕರ್ನಾಟಕದಲ್ಲಿ ಹೋರಾಟವನ್ನು ಕೈಗೆತ್ತಿಕೊಂಡು ಆ ನಮ್ಮ ಸಮಾಜದ ಹುಡುಗಿಗೆ ನ್ಯಾಯವನ್ನು ಕೊಡಿಸಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ವೀರಶೈವ ಲಿಂಗಾಯತ ಮಹಾಸಭಾದ ವಿರುದ್ಧವಾಗಿಯೂ ಕೂಡ ಪ್ರತಿಭಟನೆ ಮಾಡುವಂತ ಸಂದರ್ಭ ಮತ್ತು ಸಮಯ ಬರ್ತದೆ ಅನ್ನೋದ್ರಲ್ಲಿ ಎರಡಲ್ಲಿ ಎಚ್ಚರಿಕೆಯನ್ನು ಕೊಡ್ತೀನಿ. ಈಶ್ವರ್ ಖಂಡ್ರೆ ಅವರಿಗೆ ನಾನು ಚಾಲೆಂಜ್ ಮಾಡ್ತೀನಿ, ಒಂದು ರಾಜಕಾರಣ ಮಾಡಿ, ಇಲ್ಲ ಅಂದ್ರೆ ವೀರಶೈವ ಲಿಂಗಾಯತ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿಯಾಗಿ ಆ ನಮ್ಮ ಸಮಾಜದ ಹುಡುಗಿಗೆ ನ್ಯಾಯ ಕೊಡಿಸುವಂತ ರಾಜೀನಾಮೆಯನ್ನು ಕೊಟ್ಟು ಸಮಾಜಕ್ಕೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡಬೇಕು.